ಮಾಜಿ ಮುಖ್ಯಮಂತ್ರಿ Basvraj bommayi ಅವರಿಗೆ shirahatti taluka Kadakol ಗ್ರಾಮದಲ್ಲಿ ಹಾಲುಮತ ಸಮಾಜದ ವತಿಯಿಂದ ಅದ್ಧೂರಿ ಸ್ವಾಗತವನ್ನ ನೀಡಲಾಯಿತು. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ Basvraj bommayi ಅವರು ಮಂಗಳವಾರ ತಾಲೂಕಿನ Kadakol ಗ್ರಾಮದಲ್ಲಿ ಬೃಹತ್ ರೋಡ್ ಶೋ ಹಾಗೂ ಮತಯಾಚನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಹಾಲುಮತ ಕುರುಬ ಸಮಾಜದ ಬಾಂಧವರು ಮೂರು ಅಡಿ ಎತ್ತರದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರ ಹಾಗೂ ಕಂಬಳಿಯನ್ನ ಹೊದಿಸಿ ಸನ್ಮಾನ ಮಾಡಿದರು. ನಂತರ ಮಾತನಾಡಿದ ಅವರು, ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ಹಾಗೂ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಇನ್ನೂ ಹೆಚ್ಚಿಸಲು ಬಿಜೆಪಿಗೆ ಮತ ನೀಡಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಆದರ್ಶಗಳನ್ನು ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮೂಲಕ ಅವರ ತತ್ವಾದರ್ಶಗಳನ್ನು ಪಾಲಿಸೋಣ. ಈ ಬಾರಿ ನಡೆಯುವ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಮತ ಹಾಕುವ ಮೂಲಕ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಲು ಎಲ್ಲ ಸಮಾಜದ ಮತದಾರರು ನಿಮ್ಮ ಪ್ರಾಶಸ್ತ್ಯದ ಮತ ನೀಡಿ ಎಂದು ಕುರುಬ ಸಮಾಜದ ಬಾಂಧವರಲ್ಲಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಶಿವಪ್ರಕಾಶ್ ಮಹಾಜನ್ ಶೆಟ್ಟರ್, ತಿಮ್ಮರೆಡ್ಡಿ ಆಳವಂಡಿ, ಜಾನು ಲಮಾಣಿ, ಸಣ್ವೀರಪ್ಪ ಹಳೆಪ್ಪನವರ್, ಮಂಡಳ ಅಧ್ಯಕ್ಷ ಸುನೀಲ್ ಮಹಾಂತ್ ಶೆಟ್ಟರ್, ಕಾರ್ಯದರ್ಶಿ ಅನಿಲ್ ಮುಳುಗುಂದ, ತಿಪ್ಪಣ್ಣ ಕುಂಚಿಗೇರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಹೇಮಾ ಶರಣಪ್ಪ ಹರ್ಲಾಪುರ್, ಉಪಾಧ್ಯಕ್ಷೆ ಗಿರಿಜಾ ಲಮಾಣಿ, ಕುರುಬ ಸಮಾಜದ ಅಧ್ಯಕ್ಷ ಮಲ್ಲಪ್ಪ ಕೌಜಗಿರಿ, ಉಪಾಧ್ಯಕ್ಷ ಕಿರಣ್ ಹರ್ಲಾಪುರ್, ಶರಣಪ್ಪ ಹರ್ಲಾಪುರ್, ರಾಮಣ್ಣ ಕಂಬಳಿ, ಫಕೀರೇಶ ರಟ್ಟಿಹಳ್ಳಿ, ಮಾಜಿ ಅಧ್ಯಕ್ಷ ವಿರೂಪಾಕ್ಷಪ್ಪ ಗೌಳಿ, ಮಂಜಪ್ಪ ಕೌಜಗಿರಿ, ರಾಘವೇಂದ್ರ ಬಳ್ಳಾರಿ, ನಾಗರಾಜ್ ಹರ್ಲಾಪುರ್, ಹನುಮಂತಪ್ಪ ಭಂಡಾರಿ, ಯಲ್ಲಪ್ಪ ಹರ್ಲಾಪುರ್, ಮುತ್ತು ಭಂಡಾರಿ, ಹನುಮಪ್ಪ ಮಾಗಡಿ, ಮುತ್ತು ಹರ್ಲಾಪುರ್, ಶರಣಪ್ಪ ದೇವಣ್ಣವರ್, ಹನುಮಂತಪ್ಪ ಹರ್ಲಾಪುರ್, ಬಸಪ್ಪ ಅಂಗಡಿ, ಯಲ್ಲಪ್ಪ ಗಡೇದ್, ಯಲ್ಲಪ್ಪ ಖಾನಾಪುರ್, ಮಲಕಾಜಿ ಹಂಗನಕಟ್ಟಿ, ಮಹಾಂತೇಶ್ ಮಾಗಡಿ, ಈರಪ್ಪ ಖಾನಾಪುರ್, ಮೈಲಾರಪ್ಪ ಚಬ್ಬಿ, ಸುರೇಶ್ ಕೌಜಗೇರಿ, ರಮೇಶ್ ಖಾನಾಪುರ್ ಜೊತೆಗೆ ಜಲ್ಲಿಗಿರಿ ಹೊಸಳ್ಳಿ ಗ್ರಾಮದ ಎಲ್ಲ ಹಾಲುಮತ ಸಮಾಜದ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.